ಎಲ್ಲರಿಗೂ ನಮಸ್ಕಾರ. Savitri Inamati ಕವಿತ್ರಿ ಧಾರವಾಡ ಯೂಟ್ಯೂಬ್ ಚಾನಲರ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಏನಂದರೆ ಸೈಬರ್ ಕ್ರೈಮ್ ಬಗ್ಗೆ ನಾನು ಹೇಳ್ತೀನಿ. ಸ್ಪರ್ಧಾ ವಿಜೇತ ಈ ಬುಕ್ಸಲ್ಲಿ ನಾನು ಮೊನ್ನೆ ಓದಿದೆ, ಆದರೆ ಹಳೆ ಎಮ್ ಎ ಎಕ್ಸಾಮಲ್ಲೂ ನಾನು ಇದನ್ನು ಬರೆದೆ. ನೋಡಿ, ಒಂದು ಮಾತು ಹೇಳ್ತೀನಿ. ಡಿಜಿಟಲ್ ಅರೆಸ್ಟ್ ಏನಾಗ್ತಾ ಇದ್ದಾವೆ ಅಂದರೆ ಕ್ರೈಮ್ ಸೈಬರ್ಗಳು ನಮ್ಮ ಏನು ಅಂತಂದರೆ ಕರ್ನಾಟಕದಲ್ಲಿ ಒಂದನೇ ಮೊದಲನೇ ಸ್ಥಾನದಲ್ಲಿ ಇದೆ. ನೋಡಿ, ಮೊದಲನೇ ಸ್ಥಾನ ಅಂತಂದರೆ ಏನು, ಸುಮ್ಮನೆ ಅಲ್ಲ. ನೋಡಿ, ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ತುಂಬ ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ಆಮೇಲೆ ಯಾರ ಜೊತೆ ಆಗ್ತಾ ಇದ್ದಾವೆ ಅಂತಂದರೆ ಬೇರೆಯವ್ರ ಜೊತೆಗೆ ನಾವು ಡಿಜಿಟಲನ್ನು ಹಂಚ್ಕೊಳ್ಳೋದ್ರಿಂದ. ಹಾಗೆಯೇ ಪೊಲೀಸರ ಹೆಸರಲ್ಲಿ ನಮಗೆ ಕರೆ ಮಾಡ್ತಾರೆ, ಫೋನ್ ಮಾಡ್ತಾರೆ. ಆ ಥರ ಮಾಡಿದಾಗ ನಾವೇನಾದರೂ ಒ ಟಿ ಪಿಯನ್ನು ಹೇಳಬಾರ್ದು. ಕೆ ವೈ ಸಿ ಅಪ್ಡೇಟ್ ಮಾಡ್ಕೋತಾರೆ, ಮತ್ತು ನವೀಕರಣ ಮಾಡ್ಕೋತಾರೆ. ಹಾಗೆಯೇ ವಾಟ್ಸಪ್ಪನ್ನು ಹ್ಯಾಕ್ ಮಾಡ್ತಾರೆ. ಕರೆನ ಕಾಲು ನಾವು ಮಾತಾಡ್ತಾ ಇರ್ತೀವಿ ಫೋನಲ್ಲಿ, ಅವರು ನಮ್ಮನ್ನು ನಮ್ಮ ಕರೆಗಳನ್ನು ಹ್ಯಾಕ್ ಮಾಡ್ತಾರೆ. ಹ್ಯಾಕ್ ಅಂದರೆ ಅವರ ಕ ಅವರ ಫೋನಿಗೆ ಕನೆಕ್ಟ್ ಮಾಡ್ಕೋತಾರೆ. ಹಾಗೆಯೇ ನಾವು ವೈಯಕ್ತಿಕ ವಿಚಾರಗಳನ್ನು, ವಿವರಗಳನ್ನು ನಾವು ಆದಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಯಾವುದು ಅಂದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಈ ಥರ ಚಾ ಈ ಥರದಲ್ಲಿ ನಾವು ಹಾಕಬಾರ್ದು ವೈಯಕ್ತಿಕ ವಿವರಗಳನ್ನು. ಒ ಟಿ ಪಿಯನ್ನು ಯಾರಿಗೂ ಹಂಚ್ಕೋಬಾರ್ದು. ಏನು ಅಂತಂದರೆ ಹಂಚ್ಕೊಂಡ್ರೆ ಅದು ಹ್ಯಾಕ್ ಆಗುತ್ತೆ. ಹಾಗೆಯೇ ಸೈಬರ್ ವಂಚನೆಗೆ ಏ ವಂಚನೆಗೆ ಒಳಗಾಗಿದ್ದರೆ ಏನು ಮಾಡಬೇಕು? ತಕ್ಷಣವೇ ನಿಮ್ಮ ನಂಬರು, ಫೋನ್ ನಂಬರನ್ನು ಬ್ಲಾಕ್ ಮಾಡಬೇಕು. ಹಾಗೆಯೇ ಪೊಲೀಸ್ ಸ್ಟೇಷನಿಗೆ ಹೋಗಿ ಏನು ಮಾಡಬೇಕಂದ್ರೆ ಕಂಪ್ಲೇಂಟ್ ಕೊಡಬೇಕು. ನೆಕ್ಸ್ಟ್ ಏನು ಅಂತಂದ್ರೆ ನಿಮ್ಮ ಅಕೌಂಟನ್ನು ಬ್ಲಾಕ್ ಮಾಡಿಸ್ಬೇಕು. ಮೇನು ನೋಡಿ, ನಿಜವಾಗ್ಲೂ ಹೇಳಬೇಕಂದ್ರೆ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಎಷ್ಟು ಆಗಿದ್ದಾವೆ ಪ್ರಕರಣಗಳು? ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ತೆಲಂಗಾಣ ಹದಿನೆಂಟು ಸಾವಿರದ ಏಳ್ನೂರ ಮೂವತ್ತಾರು, ಉತ್ತರ ಪ್ರದೇಶ ಹತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಆಗಿದ್ದಾವೆ. ದಯವಿಟ್ಟು ಇದನ್ನು ನೋಡಿ. ಇದರಲ್ಲಿ ಏನು ಅಂತಂದರೆ ಸೈಬರ್ ಹೆಚ್ಚು ದಾಖಲಾಗಿರುವ ಸೈಬರ್ ಪ್ರಕರಣಗಳು ಯಾವ್ಯಾವ ಅಂದರೆ ಡಿಜಿಟಲ್ ಅರೆಸ್ಟ್, ಐಡೆಂಟಿಟಿ ಥೆಫ್ಟ್, ಖಾಸಗಿತನ ಉಲ್ಲಂಘನೆ, ಸೈಬರ್ ಟೆರರಿಸಮ್, ಫೋಟೋ, ಅಶ್ಲೀಲ ಫೋಟೋ, ವಿಡಿಯೋ ವಿಡಿಯೋ ತೋರಿಸೋದು, ಬೆದರಿಕೆ ಹಾಕೋದು, ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಪ್ರಕರಣಗಳು ಹೆಚ್ಚು ದಾಖಲಾಗಿವೆ. ಸೈಬರ್ ಅಪರಾ ಅಪರಾಧಗಳು ಇದನ್ನು ಏನು ಅಂತಂದರೆ ಕ್ವಶನ್ ಆಗಿಯೂ ಕೇಳ್ತಾರೆ. ಇದು ಎಲ್ಲರ ಮನೆಯಲ್ಲಿ ನಡೆಯುವಂಥ ಈಗ ವೈಯಕ್ತಿಕ ಕೆಲಸ ಆಗಿದೆ. ಹಾಗೆಯೇ ಸೈಬರ್ ಅಪರಾಧಿಗಳು ತುಂಬ ಆಗ್ತಾಯಿದ್ದಾರೆ. ದಯವಿಟ್ಟು ಈ ಥರ ಯಾರೂ ಹಂಚ್ಕೋಬೇಡಿ, ದಯವಿಟ್ಟು ಹುಷಾರಾಗಿರಿ. ಹಾಗೆಯೇ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲನ್ನು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಹಾಗೆಯೇ ನೀವು ಕಾಮೆಂಟ್ಸನ್ನು ಹೇ ಕಾಮೆಂಟ್ಸಲ್ಲಿ ಹೇಳಿದರೆ ನಾವು ಏನು ಮಾಡ್ತೀವಿ ಅಂದರೆ ಬದಲಾವಣೆ ಮಾಡ್ಕೋತೀವಿ. ಇಲ್ಲ ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ನಾವು ಕ್ಲೋಸ್ ಮಾಡ್ತೀವಿ, ಬಂದ್ ಮಾಡ್ತೀವಿ. ಅದರಲ್ಲೇನೂ ಎರಡು ಮಾತಿಲ್ಲ. ಆದಷ್ಟು ಸೈಬರ್ ಅಪರಾಧಕ್ಕೆ ಒಳಗಾಗಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲರಿಗೂ ಧನ್ಯವಾದಗಳು. ಸೈಬರ್ ಅಪರಾಧವನ್ನು ತಡೆಗಟ್ಟಿಸಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.